ಏನಣ್ಣ ಎರಡ್ ಸಾವಿರ ಕೊಡ್ಬೇಕು ಅನ್ಬಿಟ್ಟು ನನ್ ಮಕ್ಕಳ ಅವರೇ ಕಿತ್ಕಂತಾರೆ ಈಗ ಅದಕ್ಕೆ ಈಗ ನೀವು ಅದೇ ಮಂತ್ಲಿ ಅಂದ್ರೆ ಈಗ ಎಷ್ಟು ಮಂತ್ಲಿಗೆ ಅಂತ ಕೊಡ್ಬೇಕಾಯ್ತದೆ ಇವಾಗ ಬತ್ತಾವಲ್ಲ ಈಗ ಎರಡು ಗಾಡಿಗಳು ಈಗ ನಾಲ್ಕ್ ಗಾಡಿ ಬಿಡಕ್ಕೆ ನನ್ನ ಅವ್ರ ಅವ್ರೇಡ್ಗೆ ಏನ್ ಮಾಡ್ತೀವಿ ನಾವು ಏನ್ ಗೊತ್ತಾ ಬಳಿ ಮಕ್ಕಳು ಬರೋದ ಬರ್ತಾರೆ ದಾಬಸ್ಪೇಟೆಯಿಂದ ಎರಡ್ ಗಾಡಿಗೆ ಏನ್ ಮಾಡ್ತಾರೆ ಎರಡ್ ಸಾವಿರ ಈ ತರ ಮೂರ್ ಮೂರ್ ಸಾವಿರ ಇಸ್ಕೊಂತವ್ರೆ ನಮಗೆ ಇವತ್ತೊಂದಿನ ನಾಲ್ಕು ಗಡಿ ಜಿಗಣಿಗೆ ಹೋಗ್ತವೆ ಅಲ್ಲೊಂದ್ಸೂ ಪೇಮೆಂಟ್ ಇಸ್ಕೊಳ್ಬೇಕಲ್ಲ ಮಂತ್ಗೆ ಮಾಡಲ್ಲ ಹಾ ಒಂದು ಗಾಡಿಗೆ ಬಂದ ಅಂದ್ರೆ ಒಂದು ಐನೂರು ರೂಪಾಯಿ ಕಳಿಸ್ತಾ ಕಳ್ಸಿ ನಾವು ಮೊನ್ನೆ ಒಂದು ಇದ್ರಲ್ಲಿ ಕಳಿಸಿದೀವಿ ಎರಡೆರಡು ಸಾವಿರ ಇಸ್ಕೊಟ್ರು ನಮ್ಮ ಡ್ರೈವರ್ಗಳು ಇಲ್ಲ ನಾವು ದಾಬಸ್ಪೇಟೆಯಿಂದ ಬರ್ತಾನೆ ಇರ್ಲಿಲ್ಲ